ಮಡಿಕೇರಿಯ ರ್ಯಾಪ್ಟರ್ ಕ್ಲಬ್ ಇದೇ ಪ್ರಥಮ ಬಾರಿಗೆ ಆಯೋಜಿಸುತ್ತಿರುವ ಕೊಡಗು ಹ್ಯಾಂಡ್ಬಾಲ್ ಲೀಗ್ ಗಾಂಧಿ ಮೈದಾನದಲ್ಲಿ ಶನಿವಾರ ಉದ್ಘಾಟನೆಯಾಯಿತು. ಜಿಲ್ಲೆಯಿಂದ ಏಳು ಬಾಲಕರ ಮತ್ತು ನಾಲ್ಕು ಬಾಲಕಿಯರ ತಂಡ ಟೂರ್ನಿಯಲ್ಲಿ ಪಾಲ್ಗೊಂಡು ಉತ್ಸಾಹದಿಂದ ಆಟವಾಡಿತು. ಹೈಕೋರ್ಟ್ ನ್ಯಾಯಾಧೀಶರಾದ ಎ ಲೋಕೇಶ್ ಕುಮಾರ್, ಮಡಿಕೇರಿಯ ಮುತ್ತಪ್ಪ ದೇವಾಲಯ ಸಮಿತಿ ಅಧ್ಯಕ್ಷ ಟಿಕೆ ಸುಧೀರ್, ಕೊಡಗು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷೆ ಸವಿತಾ ರೈ, ಸಮಾಜ ಸೇವಕ ಸುನಿಲ್ ಮತ್ತಿತರರು ಅತಿಥಿಗಳಾಗಿ ಪಾಲ್ಗೊಂಡಿದ್ದರು. ಅತಿಥಿಗಳು ಟೂರ್ನಮೆಂಟ್ಗೆ ವಿದ್ಯುಕ್ತ ಚಾಲನೆ ನೀಡಿದರು.
ನಮ್ಮ ಒಂದು ಜೀವನದ ಅವಿಭಾಜ್ಯ ಅಂಗ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಇವತ್ತು ಎಲ್ಲ ರಂಗದಲ್ಲಿ ನೀವು ನೋಡ್ಬೋದು, ನಾವು ಮಾನಸಿಕವಾಗಿ ತುಂಬ ಒಂದು ಇದು ಅಂದರೆ ಸ್ಟ್ರೆಸ್ಸಲ್ಲಿ ಇರ್ತೇವೆ ನಾವು. ಈ ಸ್ಟ್ರೆಸ್ಸನ್ನು ಹೋಗಿಸ್ಬೇಕಾದ್ರೆ ಇವತ್ತು ಯಾವ ಏಜಿಂದ ಇರ್ಬೋದು, ಸಣ್ಣ ಏಜಿಂದ ಇರ್ಬೋದು, ದೊಡ್ಡ ಏಜಿಂದ ಇರ್ಬೋದು, ಅವರಿಗೆ ಕ್ರೀಡೆಯಲ್ಲಿ ಅದನ್ನು ತೊಡಗಿಸ್ಕೊಂಡಾಗ ಈ ಮೆಂಟಲ್ ಸ್ಟ್ರೆಸ್ ಅಂತ ಹೇಳೋದು ಇವತ್ತು ನಿಜವಾಗಿ ಕಡಿಮೆ ಆಗಲಿಕ್ಕೆ ಸಾಧ್ಯತೆ ಇದೆ. ಇವತ್ತು ತಾವು ನೋಡ್ಬೋದು, 50, 60, 70 ವರ್ಷ ಆದವರು ಎಲ್ಲ ತಾವು ನೋಡ್ಬೋದು, ಬೆಳಿಗ್ಗೆ ಬರ್ತಾರೆ, ಬ್ಯಾಡ್ಮಿಂಟನ್ ಆಡ್ತಾರೆ, ಇನ್ನೊಂದು ಆಡ್ತಾರೆ, ಅದರಲ್ಲಿ ಫುಟ್ಬಾಲ್ ಆಡೋರು ಇರ್ತಾರೆ. ಹಾಕಿ ಈ ರೀತಿ ಮಾಡೋದ್ರಿಂದ ನಾವು ಬೌದ್ಧಿಕವಾಗಿ ನಮ್ಮ ಮನಸ್ಸನ್ನು ಸ್ಥಿಮಿತವಾಗಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಹೆಚ್ಚೆಚ್ಚು ಆಟಗಳು ಬಂದಷ್ಟು ಅದೊಂದು ಒಳ್ಳೆಯದು, ಒಳ್ಳೆಯ ಒಂದು ಡೆವಲಪ್ಮೆಂಟ್ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಈ ನಿಟ್ಟಿನಲ್ಲಿ ಇವತ್ತು ಕೊಡಗು ಜಿಲ್ಲೆಯಲ್ಲಿ ಹ್ಯಾಂಡ್ ಬಾಲ್ ಪ್ರವೇಶ ಮಾಡ್ತಾ ಇದೆ. ಇದಕ್ಕೆ ನಮ್ಮ ಪೂರ್ಣವಾದ ಸಹಕಾರ ನಿಮಗೆ ಯಾವಾಗಲೂ ಇದೆ. ರ್ಯಾಪ್ಟರ್ ಕ್ಲಬ್ನವರು ಇದನ್ನು ಆಯೋಜಿಸಿದ್ದೀರಾ. ತಮ್ಮ ಒಂದು ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತೇಳಿ ಹಾರೈಸ್ತಾ.
ಜೀವನದಲ್ಲಿ ನಮ್ಮ ಗುರಿಯನ್ನು ಮುಟ್ಕೊಳ್ಳಿಕ್ಕೆ ಆಸಕ್ತಿ ಮತ್ತು ಛಲ ಎರಡನ್ನು ಅಳವಡಿಸ್ಕೊಳ್ಬೇಕು. ನಮಗೆ ಆಸಕ್ತಿ ಇರಬೇಕು ಮತ್ತು ಛಲ ಇರಬೇಕು. ಯಾಕೆ ಅಂತ ಹೇಳಿದ್ರೆ, ನಾವೆಲ್ಲರೂ ಕೂಡ ಸೈಕಲ್ ಮೆಟ್ಲಿಕ್ಕೆ ಕಲ್ತಿದ್ದೀವಿ ಅಲ್ವಾ? ಸೈಕಲ್ ಮೆಟ್ತೀವಿ. ಯಾರು ಫಸ್ಟ್ ಸೈಕಲ್ ಮತ್ತಾಗ ಏನು ಮಾಡ್ತೀವಿ? ಹಿಂದೆ ಇಬ್ಬರು ಹಿಡ್ಕೊಳ್ತಾರೆ, ಒಬ್ಬರಲ್ಲ ಇಬ್ಬರು ಹಿಡ್ಕೊಳ್ತಾರೆ. ಇಬ್ಬರು ಹಿಡ್ಕೊಂಡು ಬಿಡ್ತಾರೆ. ಬಿಟ್ಟಾಗ ಪುನಃ ಬೀಳ್ತೀವಿ, ಕೈಕಾಲು ಮುರ್ಕೊಳ್ತದೆ, ಕೈಕಾಲು ಗಾಯ ಆಗುತ್ತೆ, ತಲೆ ಗಾಯ ಆಗುತ್ತೆ, ಕಾಲು ಗಾಯ ಆಗುತ್ತೆ. ಆದರೂ ಕೂಡ ನಾವು ಸೈಕಲ್ ಮೆಟ್ಟೋದನ್ನು ಬಿಡೋದಿಲ್ಲ, ಕಲಿತೇವೆ ಮುಂದೊಂದು ದಿವಸ, ಅಲ್ವಾ? ಏನು ಅದಕ್ಕೆ ಕಾರಣ ಅಂತ ಹೇಳಿದ್ರೆ, ನಮಗೆ ಅದರಲ್ಲಿರ್ತಕ್ಕಂಥ ಆಸಕ್ತಿ ಮತ್ತು ಛಲ. ಅದೇ ರೀತಿ ನಾವಿವತ್ತು ದೇಶದಲ್ಲಿ ಸಾಕಷ್ಟು ಸಾಧನೆ ಮಾಡಿರ್ತಕ್ಕಂಥ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಕಾಣ್ತೀವಿ. ಸಾಧನೆ ಮಾಡಿರ್ತಕ್ಕಂಥ ವ್ಯಕ್ತಿಗಳು, ರಾಷ್ಟ್ರ ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳನ್ನ ಕಾಣ್ತೇವೆ. ಅವರು ಸಾಧನೆ ಮಾಡಿದಾಗ ನಮಗೆ ಬಹಳ ಗೌರವ ಅನ್ನಿಸ್ತದೆ. ಆದರೆ ಅದರ ಹಿಂದೆ ದೊಡ್ಡ ತಪಸ್ಸಿದೆ, ಅದರ ಹಿಂದೆ ದೊಡ್ಡ ಪ್ರಯತ್ನ ಇದೆ, ಅದರ ದೊಡ್ಡ ಹಿಂದೆ ಬಹಳಷ್ಟು ಹಗಲು ರಾತ್ರಿ ಅವರು ದುಡಿದಿರ್ತಕ್ಕಂಥ ಒಂದು ಪ್ರಯತ್ನ ಇದೆ. ಅದರಿಂದಾಗಿ ಒಂದು ದೊಡ್ಡ ಯಶಸ್ಸು ಕೊನೆಗೆ ಸಿಗುತ್ತೆ. ಅದರ ಹಿಂದೆ ದೊಡ್ಡ ತಪಸ್ಸಿದೆ, ಅದರ ಹಿಂದೆ ದೊಡ್ಡ ಛಲ ಇದೆ, ಅದರ ದೊಡ್ಡ ಒಂದು ದುಡಿಮೆ ಅದರ ಹಿಂದೆ ಇದೆ. ಹಗಲು ರಾತ್ರಿ ಅದನ್ನು ಚಿಂತನೆ ಮಾಡಿ ನಡೆಸಿ ತಪ್ಪುಗಳನ್ನ ಸರಿಪಡ್ಕೊಂಡು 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 ಆದಾಗ ಮಾತ್ರ ಆತ ಅಂಥ ದೊಡ್ಡ ಒಂದು ಯಶಸ್ಸಿನ ಮಟ್ಟಕ್ಕೆ ತಲುಪಲಿಕ್ಕೆ ಸಾಧ್ಯ. ಆದ್ದರಿಂದಾಗಿ ನಾವು ಕ್ರೀಡೆಯಲ್ಲಿ ಕಾಣ್ತಕ್ಕಂಥ ವಿಷಯಗಳು ಅಷ್ಟೇ, ನಮಗೆ ಸಾಕಷ್ಟು ದುಃಖವನ್ನು, ಸಂತೋಷವನ್ನು ಅಥವಾ ನಮಗೆ ಆಸಕ್ತಿಯನ್ನು, ಶಿಸ್ತನ್ನು ಕ್ರೀಡೆ ಹೇಳ್ಕೊಡ್ಬೋದು. ಅದನ್ನೆಲ್ಲ ಸಮಾನವಾಗಿ ಸ್ವೀಕರಿಸ್ಕೊಂಡು ಹೋಗ್ತಕ್ಕಂಥದ್ದೇ ನಮ್ಮ ಜೀವನಕ್ಕೆ ಕೊಡ್ತಕ್ಕಂಥ ಒಂದು ಪಾಠ.
ಹ್ಯಾಂಡ್ಬಾಲ್ ಜನಪ್ರಿಯ ಕ್ರೀಡೆಯಾದರೂ ಕೊಡಗಿನಲ್ಲಿ ಈ ಬಗ್ಗೆ ಕಡಿಮೆ ಅಭಿರುಚಿ ಇರುವುದನ್ನು ಮನಗಂಡ ರ್ಯಾಪ್ಟರ್ ಕ್ಲಬ್ ಈ ಆಟವನ್ನು ಇನ್ನಷ್ಟು ಜನಪ್ರಿಯಗೊಳಿಸಿ ಉತ್ತಮ ತಂಡಗಳನ್ನು ಸಜ್ಜುಗೊಳಿಸಲು ತೀರ್ಮಾನಿಸಿದೆ. ಇದೀಗ ಏಳು ತಂಡಗಳು ನೋಂದಾವಣೆ ಮಾಡಿಕೊಂಡಿರುವುದು ಕ್ಲಬ್ನ ಉತ್ಸಾಹಕ್ಕೆ ಇನ್ನಷ್ಟು ಇಂಬು ನೀಡಿದಂತಾಗಿದೆ. ಕ್ರೀಡೆಯನ್ನು ಉತ್ತೇಜಿಸುವ ಮೂಲಕ ಮುಂದಿನ ದಿನಗಳಲ್ಲಿ ರಾಜ್ಯ ಮಟ್ಟದಲ್ಲಿ ಪಂದ್ಯಾವಳಿ ನಡೆಸಲು ತೀರ್ಮಾನಿಸಲಾಗಿದೆ ಎಂದು ಕ್ಲಬ್ನ ಕೋಚ್ಗಳು ಹೇಳಿದ್ದಾರೆ.
ತಂಡ. ಸೊ ಇವತ್ತು ನಾವು ಒಂದು ಫಸ್ಟ್ ಟೈಮ್ ಕೊಡಗಲ್ಲಿ ನಾವು ಒಂದು ಆರ್ಗನೈಸ್ ಮಾಡಿದ್ದೀವಿ event called Kodagu Handball League. So ಈ ಇವೆಂಟ್ ಫಸ್ಟ್ ಟೈಮ್ ಮಡಿಕೇರಿ ನಡೆಸ್ತಿದ್ವಿ. ಇದು ಕೊಡಗಲ್ಲಿ ಫಸ್ಟ್ ಟೈಮ್ ನಡೆಸ್ತಿದ್ವಿ. ಸೊ ಇದು ಹ್ಯಾಂಡ್ಬಾಲ್ ಒಂದು ಅಂಡರ್ ರೇಟೆಡ್ ಸ್ಪೋರ್ಟ್ ಆಗುಂಟು. ಸೊ ಅದನ್ನ ನಾವು ಲೈಟಿಗೆ ತರಬೇಕಂತ ಈ ಥರ ಒಂದು ಹೊಸ ಇನಿಷಿಯೇಟಿವ್ ತಗೊಂಡು ನಾವು ಈ ಥರ ಒಂದು ಕ್ರಿಯೇಟ್ ಮಾಡಿದ್ದು. ಸೊ ಇದು ಫಸ್ಟ್ ಟೈಮ್ ಆಗಿರೋದ್ರಿಂದ ನೆಕ್ಸ್ಟ್ ಟೈಮಿಗೆ ಇನ್ನೂ ಚೆನ್ನಾಗಿ ನಡೆಸೋ ಥರ ನಾವು ಪ್ಲ್ಯಾನ್ ಮಾಡ್ತಿದ್ವಿ. ಸೊ ಇವಾಗ ಆಲ್ರೆಡಿ ಸೆವೆನ್ ಟೀಮ್ಸ್ ರಿಜಿಸ್ಟರ್ ಆಗುಂಟು ಹುಡುಗರಲ್ಲಿ, ಹುಡುಗಿಯರಲ್ಲಿ ನಾಲ್ಕು ಟೀಮ್ ರಿಜಿಸ್ಟರ್ ಆಗುಂಟು. ಅದರಲ್ಲಿ ನಿಮಗೆ ಗೊತ್ತಾಗುತ್ತೆ, ಲೈಕ್ ಕೊಡಗಲ್ಲಿ ಹ್ಯಾಂಡ್ಬಾಲ್ಗೆ ಒಂದು ಸ್ಪಾರ್ಕ್ ಉಂಟು ಅಂತ. ಸೊ ಅದಕ್ಕೆ ನೆಕ್ಸ್ಟ್ ಟೈಮಿಂದ ಇನ್ನೂ ಜಾಸ್ತಿ ಟೀಮ್ಸ್ ಕರ್ನಾಟಕ ಲೆವೆಲ್ ಮಾಡುವಂತೆಲ್ಲ ಪ್ಲ್ಯಾನ್ ಮಾಡಿದ್ವಿ. ಸೊ ಅದು ಮೋಸ್ಟ್ ಪ್ರಾಬ್ಲಿ ನೆಕ್ಸ್ಟ್ ಇಯರ್ ಆಗ್ಬೋದು. ಸೊ ಈ ಇಯರಿಗೆ ಸೊ ಒಂದು ಚಿಕ್ಕದಾಗಿ ನಡೆಸ್ತಿದ್ವಿ.
ಸೆವೆನ್ ಮೆಂಬರ್ಸ್ ಆಡೋದು, six man defence and one goalie. So 2 years ಆಯಿತು ಕೋಚಿಂಗ್ ನಾನು ಮತ್ತು Shaman. So handball world's second fastest game. So ಹಾಗೆ ತುಂಬ ಖುಷಿ ಆಗುತ್ತೆ ಆಡುವಾಗ. ಇನ್ನು ಮುಂದೆ ಒಂದು ಕ್ಲಬ್ ಒಂದು ಶುರು ಮಾಡಬೇಕು ಅಂತ ಇದ್ದೀವಿ. ಅದಕ್ಕೆ ಮುಂದಿನ ಪ್ರಯತ್ನ ನಾವು ನೋಡ್ತಾ ಇದ್ದೀವಿ. ಅದು ನಡೆದ್ರೆ ಒಂದು ಕೊಡಗುಗೆ ಒಂದು ಹ್ಯಾಂಡ್ಬಾಲ್ ಗೇಮ್ ಫಸ್ಟ್ ರ್ಯಾಪ್ಟರ್ಸಿಂದ ಆಗುತ್ತೆ ಅಂತ ಒಂದು ಕನಸಿದೆ. ನಾವು ಶಾಂತಿನಿಕೇತನ ಸ್ಕೂಲಲ್ಲಿ ಫಸ್ಟ್ ಕಲ್ತಿದ್ದು, ಮತ್ತು ಡಿಗ್ರಿ ಕಾಲೇಜ್ FMCಯಲ್ಲಿ ಆಡಿದ್ವಿ, ಯೂನಿವರ್ಸಿಟಿ ಆಡಿದ್ವಿ, ಸ್ಟೇಟ್ ಲೆವೆಲ್ ಪ್ಲೇಯರ್.
ಒಟ್ಟು ಏಳು ಆಟಗಾರರು ಪಾಲ್ಗೊಳ್ಳುವ ಹ್ಯಾಂಡ್ಬಾಲ್ ಆಟ ಅತ್ಯಂತ ರೋಚಕವಾಗಿರುತ್ತದೆ. ಕೈಯಲ್ಲೇ ಚೆಂಡನ್ನು ಒಬ್ಬರಿಗೊಬ್ಬರು ಪಾಸ್ ಮಾಡುತ್ತಾ ಎದುರಾಳಿಯ ಕೈಗೆ ಸಿಗದಂತೆ ಚಾಣಾಕ್ಷತನದಿಂದ ಗೋಲು ಬಾರಿಸುವುದು ಆಟದ ನಿಯಮ. ಸೋಲು ಗೆಲುವುಗಳು ಆಟಗಾರರ ನಿಪುಣತೆ, ಚಾಣಾಕ್ಷತನ, ತಂತ್ರಗಾರಿಕೆಯನ್ನು ಅವಲಂಬಿಸಿರುತ್ತವೆ. ವಿಶೇಷವೆಂದರೆ ಗಾಂಧಿ ಮೈದಾನ ಇದೀಗ ಒಳಾಂಗಣ ಕ್ರೀಡಾಂಗಣವಾಗಿ ಮಾರ್ಪಟ್ಟಿದೆ. ಹ್ಯಾಂಡ್ಬಾಲ್ನಂಥ ಆಟಗಳನ್ನು ತೆರೆದ ಮೈದಾನವಲ್ಲದೆ ಇಂಥ ಗ್ರೌಂಡ್ನಲ್ಲೂ ಆಡಬಹುದು ಎಂಬುದನ್ನು ರ್ಯಾಪ್ಟರ್ ಕ್ಲಬ್ ತೋರಿಸಿಕೊಟ್ಟಿದೆ.